ಧರ್ಮದೇವತೆ ಅಂತ ಹೇಳ್ತಾರಲ್ಲ, ಅದೇ ಶನಿದೇವರು. ಧರ್ಮದೇಟ್ ಬೇಕಾದ್ರೂ ತಪ್ಪಿಸ್ಕೋಬಹುದಂತೆ, ಆದ್ರೆ ಕರ್ಮದೇಟನ್ನ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ವಂತೆ. ಆ ರೀತಿಯಾದ ಒಂದು ಅನುಭವ ಆಯ್ತು. ಉತ್ತರ ಕೊಡೋದಕ್ಕಿಂತ ಅವರು ತುಂಬಾ ಚೆನ್ನಾಗಿ ಉತ್ತರ ಕೊಡ್ತಾರೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ನಾನಿವತ್ತು ಯಾವ ರೀತಿ ಎಲ್ಲ ಸೇವೆನ ಸಲ್ಲಿಸ್ದೆ, ಹಾಗೆ ರಾಯರಿಂದ ನನಗೆ ಆದ ಅನುಭವನ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಮನೇಲಂತೂ ಪೂಜೆ ತುಂಬ ಚೆನ್ನಾಗಾಯಿತು. ರಾಯರಂತೂ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದ್ರು. ಎಷ್ಟು ಸಾರಿ ನೋಡಿದ್ರು ಸಾಕು ಅಂತ ಅನ್ನಿಸ್ತಿರ್ಲಿಲ್ಲ ಕಣ್ಗಳಿಗೆ, ಅಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ರು. ಏನೋ ಗೊತ್ತಿಲ್ಲ, ರಾಯರಿಗೆ ಅಲಂಕಾರ ಮಾಡಿ ನೋಡಿದಾಗ ನೋಡ್ತಾನೇ ಇರಬೇಕು ಅಂತ ಅನ್ಸತ್ತೆ. ನಮ್ಮನೆಗಳಲ್ಲಿ ಒಂದು ರಾಯರ ಸೇವೆ ನಡಿಬೇಕು ಅಂತ ಇದ್ರೂ ಅದು ರಾಯರ ಇಚ್ಛೆ ಆಗಿರಬೇಕು. ರಾಯರ ಇಚ್ಛೆ ಹಾಗೆ ರಾಯರ ಆಶೀರ್ವಾದದೊಂದಿಗೆ ಮನೆಯಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು ಪೂಜೆ. ಆ್ಯಕ್ಚುಲಿ ಇವತ್ತು ನಾವು ಮಂಗ್ಳೂರ್ಗೆ ಹೋಗ್ಬೇಕಿತ್ತು, ಆದರೆ ನಮ್ಮನೆಯವ್ರಿಗೆ ಸಮುದಾಯದತ್ತ ಶಾಲೆ ಇದ್ದಿದ್ರಿಂದ ಮುಂದಿನ ವಾರ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು, ನನಗೆ ಏನೇ ಒಂದು ಹೊಸ್ದಾಗಿ ನಾವು ಶುರು ಮಾಡ್ತೀವಿ ಅಥವಾ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಅಂದರೆ ಅದು ಗುರುವಾರನೇ ಆಗಬೇಕು ಅನ್ನೋ ಆಸೆ. ನಾನು ಇವತ್ತು ಅಂದ್ಕೊಂಡಿದ್ದೆ ಸಿಂಪಲ್ ಆಗಿ ರಾಯರಿಗೆ ಸೇವೆನ ಸಲ್ಲಿಸ್ಬಿಟ್ಟು ಮಂಗ್ಳೂರ್ಗೆ ಹೋಗೋಣ ಅಂತ. ಬಟ್ ಅದು ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ರಾಯರಿಗೆ ಸೇವೆನ ಸಲ್ಲಿಸ್ತು. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ರಾಯರಿಂದ ಭಾರಿ ಭಾರಿ ಆಶೀರ್ವಾದನ ಪಡ್ಕೊಂಡೆ. ನಾವು ರಾಯರಿಗೆ ಸೇವೆನ ಸಲ್ಲಿಸಿ ಅವರಿಂದ ಒಂದು ಆಶೀರ್ವಾದನ ಪಡ್ಕೊಳ್ಳೋದಕ್ಕಿಂತ ಇನ್ನೇನು ದೊಡ್ಡದಿದೆ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಾಯಿತು ಮನೇಲಿ ರಾಯರ ಸೇವೆ. ನಾನಿವತ್ತು ರಾಯರಿಗೆ 5 ಮಣ್ಣಿನ ಹಣತೆಯಿಂದ ದೀಪಾರತಿನ ಮಾಡಿದೆ. ಅದು ಕೂಡ ತುಂಬ ಚೆನ್ನಾಗಿತ್ತು. ರಾಯರನ್ನ ಆ ಬೆಳಕಲ್ಲಿ ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಿತ್ತು. ಮತ್ತು ದೀಪಾರತಿಲಿ ನಾವೇನಾದರೂ ಒಂದು ಬೇಡಿಕೆನ ಇಟ್ಕೊಂಡು ಕೂಡ ಮಾಡ್ಬೋದು. ನಾನು ಸಾಮಾನ್ಯವಾಗಿ ಹೇಳೋದು ನನ್ನ ವಿಡಿಯೋದಲ್ಲಿ ಏನೊಂದು ಕೂಡ ಕೇಳೋದು ಬೇಡ. ನಾವು ಏನೇ ಒಂದು ಚಿಕ್ಕದಾಗಲಿ ದೊಡ್ಡದಾಗಲಿ ಸೇವೆ ಅಂತ ಮಾಡಿದ್ರೆ ಅದನ್ನು ರಾಯರಿಗೆ ನೀವು ಪ್ರೀತ್ಯರ್ಥರಾಗಿ ಅಂತ ಹೇಳಿ ಮಾಡಿ. ಯಾಕಂತ ಅಂದರೆ ನಮ್ಮ ಕಷ್ಟ ಕಾರ್ಪಣ್ಯಗಳು ರಾಯರಿಗೆ ತಿಳಿದೇ ಇರಲ್ಲ, ಎಲ್ಲವೂ ಕೂಡ ತಿಳಿದಿರ್ತಾರೆ rayaru. ನಾವೇನು ಕೂಡ ಹೇಳೋದು ಬೇಡ. ನಿಷ್ಕಲ್ಮಶವಾದ ಮನಸ್ಸಿಂದ ನಿಸ್ವಾರ್ಥದಿಂದ ರಾಯರಿಗೆ ಸೇವೆನ ಮಾಡಿದ್ರೆ rayaru ಅನುಗ್ರಹ ಮಾಡೇ ಮಾಡ್ತಾರೆ. ಅದೇ ರೀತಿ ನಾನು ಕೂಡ ಇವತ್ತು ದೀಪಾರಾಧನೆಯಲ್ಲಿ ಏನೊಂದು ಕೂಡ ಬೇಡ್ಕೊಳ್ಳಿಲ್ಲ, ಬದಲಾಗಿ ರಾಯರೇ ಈ ಸೇವೆನ ನೀವು ಸ್ವೀಕಾರ ಮಾಡಿ ಅಂತ ಹೇಳಿ ರಾಯರಿಗೆ ಆರತಿನ ಮಾಡಿದೆ. ಪೂಜೆ ಎಲ್ಲ ಆದಮೇಲೆ ನಾನು ರಾಯರ ಮುಂದೆ ಕೂತ್ಕೊಂಡು ಕೇಳ್ಕೊಂಡೆ, ಸ್ವಾಮಿ ನನ್ನ ಈ ಒಂದು ಸೇವೆ ನಿಮ್ಮ ಪಾದಕ್ಕೆ ಅರ್ಪಣೆ ಆಗಿದ್ರೆ ಹೇಗಾದ್ರೂ ಒಂದು ಸೂಚನೆನ ಕೊಡಿ ಅಂತ ಕೇಳ್ಕೊಂಡು ಮನ್ಸಲ್ಲಿ ಅನ್ಕೊಂಡೆ, ರಾಯರಿಗೆ ಮಡಿಸಿರುವಂತಹ ಹೂಗಳಲ್ಲಿ ಯಾವುದಾದ್ರೂ ಒಂದನ್ನ ಆಶೀರ್ವಾದ ಮಾಡ್ಬಿಡ್ತಾರೆ ಅಂತ ರಾಯರನ್ನೇ ನೋಡ್ತಿದ್ದೆ. ಅದೇ ಸಮಯಕ್ಕೆ ಸರಿಯಾಗಿ ಧರ್ಮದೇವತೆ ಅಂತ ಹೇಳ್ತಾರಲ್ಲ, ಅದೇ ಶನಿದೇವರು ಮನೆ ಹತ್ರ ಕಾಗೆ ರೂಪದಲ್ಲಿ ಬಂದು ಕೂಗೋದಕ್ಕೆ ಶುರುವಾಯಿತು. ಸರಿ, ನಾನು ಹೋಗ್ಬಿಟ್ಟು ಅದಕ್ಕೆ ಬಿಸ್ಕೆಟ್ನ ಕೊಟ್ಟು, ನಂತರ ಪಾರಿವಾಳಗಳು ಬಂದು ಅದಕ್ಕೆ ಮನೇಲಿದ್ದಂಥ ಆಹಾರನ ಕೊಟ್ಟು ಬಂದು ಮತ್ತೆ ಅಡುಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದ್ರ ಕಡೆನೂ ಕೂಡ ಗಮನ ಕೊಡ್ತಾ ರಾಯರ ಮುಂದೆ ಕುತ್ಕೊಂಡೆ. ಎಷ್ಟು ಬಾರಿ ನೋಡಿದ್ರು ರಾಯರನ್ನ ಸಾಕಾಗಲ್ಲ, ಅಷ್ಟು ನೋಡ್ಬೇಕು ನೋಡ್ಬೇಕು ಅಂತ ಅನ್ನಿಸ್ತಿರುತ್ತೆ. ಹಾಗೆ ರಾಯರನ್ನ ನೋಡ್ತಾ ಕೈಯಲ್ಲಿ ಫೋನು ಕೂಡ ನೋಡ್ತಿರ್ಬೇಕಾದ್ರೆ rayaru ಬೃಂದಾವನದಿಂದ ಆಶೀರ್ವಾದನ ಮಾಡಿದ್ರು. ಆ ಆಶೀರ್ವಾದನ ನಾನು ನೋಡೋದಕ್ಕಾಗ್ಲಿಲ್ಲ. ಆವಾಗ ನಾನು ರಾಯರಿಗೆ ಹೇಳ್ದೆ, ಸ್ವಾಮಿ ಯಾಕೆ ಈ ಥರ ಮಾಡ್ಬಿಟ್ರಿ, ನಾನು ನೋಡ್ಲೇ ಇಲ್ವಲ್ಲ ನಿಮ್ಮ ಆಶೀರ್ವಾದನ, ನಾನು ನೋಡೋ ಹಾಗೆ ಕೊಡಬಾರ್ದಿತ್ತ ನೀವು ಅಂತ. ಬೆಳಿಗ್ಗೆ ಎದ್ದಾಗ್ಲಿಂದ ರಾಯರ ಪೂಜೆ ಮುಗಿಯೋವರೆಗೂ rayaru ಎಷ್ಟು ಬಾರಿ ಆಶೀರ್ವಾದ ಮಾಡಿದ್ರು ನಾನು ಕೇಳೋದು, ಸ್ವಾಮಿ ಇನ್ನೊಂದ್ಸಲ ಆಶೀರ್ವಾದ ಮಾಡಬಾರ್ದಿತ್ತ, ಇನ್ನೊಂದ್ಸಲ ಆಶೀರ್ವಾದ ಮಾಡಬಾರ್ದಿತ್ತ ಅಂತ. ಅದೇನೋ ಗೊತ್ತಿಲ್ಲ, rayaru ಎಷ್ಟು ಬಾರಿ ಆಶೀರ್ವಾದ ಮಾಡಿದ್ರು ನನಗೆ ಬೇಕು ಬೇಕು ಇನ್ನೂ ಆಶೀರ್ವಾದ ಅಂತ ಅನ್ನಿಸ್ತಿರುತ್ತೆ. ರಾಯರ ಒಂದು ಆಶೀರ್ವಾದದಲ್ಲಿ ಅಷ್ಟು ಸಂತೋಷ ಅನ್ನೋದು ತುಂಬಿರುತ್ತೆ, ಮತ್ತೆ ಒಂದು ಶಕ್ತಿ ಕೂಡ ನಮ್ಮೊಳಗಡೆ ತುಂಬ್ತಾರೆ rayaru ಒಂದು ಆಶೀರ್ವಾದದ ಮೂಲಕ. ಆ ಕಾರಣಕ್ಕೆ ನಾನು ರಾಯರನ್ನ ಯಾವಾಗಲೂ ಸ್ವಾಮಿ ಎಷ್ಟೇ ಆಶೀರ್ವಾದ ಮಾಡಿದ್ರು ಮತ್ತೆ ಆಶೀರ್ವಾದ ಮಾಡಿ ಅಂತ ಕೇಳ್ತಿರ್ತೀನಿ. rayaru ಕೂಡ ಹಾಗೆ ಆಶೀರ್ವಾದ ಮಾಡ್ತಾನೆ ಇರ್ತಾರೆ. ಅದಾದ್ಮೇಲೆ ನನಗೆ ಆದ ಅನುಭವ ಇವತ್ತು ಏನಂತ ಅಂದ್ರೆ, ಧರ್ಮದ ಏಟ್ ಬೇಕಾದ್ರೂ ತಪ್ಪಿಸ್ಕೋಬಹುದಂತೆ, ಆದ್ರೆ ಕರ್ಮದ ಏಟನ್ನ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ವಂತೆ. ಆ ರೀತಿಯಾದ ಒಂದು ಅನುಭವ ಆಯ್ತು. ನನ್ನನ್ನ ನೋಯಿಸಿದವರೊಬ್ಬರ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನ rayaru ಇವತ್ತು ಬೆಳಿಗ್ಗೆ ಪೂಜೆ ಆದ ನಂತರ ತೋರಿಸ್ಕೊಟ್ರು. ಒಂದ್ ರೀತಿ ಸಮಾಧಾನ ಆಯ್ತು. rayaru ಧರ್ಮದ ಪರ ಇರೋರ್ ಜೊತೆ ಯಾವಾಗ್ಲೂ ನಿಲ್ತಾರೆ. ಬರೀ ನಾವು ಮಾಡುವಂತಹ ಕೆಲಸದಲ್ಲಿ ಯಶಸ್ಸು ಅನ್ನೋದನ್ನ ಪಡ್ಕೊಂಡ್ರೆ ಸಾಕಾಗೋದಿಲ್ಲ, ಜೀವನದಲ್ಲಿ ನೆಮ್ಮದಿ ಅನ್ನೋದು ಬಹಳ ಮುಖ್ಯ. ಭಗವಂತನ ಹತ್ರ ಆಗ್ಲಿ ಅಥವಾ ರಾಯರ ಹತ್ರನಾಗ್ಲಿ ಏನಾದ್ರೂ ಒಂದು ಬೇಡ್ಕೋಬೇಕು ಅಂತ ಅಂದ್ರೆ ಭಗವಂತ ನೆಮ್ಮದಿ ಅನ್ನೋದನ್ನ ಕೊಡು ಅಂತ ಕೇಳ್ಬೇಕು. ನೆಮ್ಮದಿ ಅನ್ನೋದು ಜೀವನದಲ್ಲಿ ಬಹಳ ಮುಖ್ಯ. ಆ ನೆಮ್ಮದಿ ಅನ್ನೋದನ್ನ ಭಗವಂತ ಆಗ್ಲಿ ಅಥವಾ ರಾಯರಾಗ್ಲಿ ನನಗೆ ಯಥೇಚ್ಛವಾಗಿ ಕೊಟ್ಟಿದ್ದಾರೆ ಸಾಕು. ಬರೀ ಕೆಲಸದಲ್ಲಿ ಯಶಸ್ಸು ಇದ್ಬಿಟ್ರೆ ಸಾಕಾಗಲ್ಲ. ಕೆಲಸದಲ್ಲಿ ಯಶಸ್ಸು ಸಿಕ್ಬಿಟ್ರೆ ಓ rayaru ನಮ್ಗೆ ಇದ್ದಾರೆ, rayaru ನಮ್ಗೆ ಒಲ್ದ್ಬಿಟ್ಟಿದ್ದಾರೆ, ರಾಯರಿರೋ ಕಾರಣ ನಾನು ಹೀಗಿದ್ದೀನಿ ಹಾಗಿದ್ದೀನಿ ಅನ್ನೋದಲ್ಲ. ನಮ್ಮ ಕಷ್ಟ ಕಾಲದಲ್ಲಿ rayaru ಹೇಗ್ ನಿಲ್ತಾರೆ ನಮ್ ಜೊತೆ ಅನ್ನೋದು ಬಹಳ ಮುಖ್ಯ. ಎಷ್ಟು ವರ್ಷದಿಂದ ನಾವು ರಾಯರನ್ನ ಪೂಜಿಸ್ತಿದೀವಿ ಅನ್ನೋದು ಮುಖ್ಯ ಅಲ್ವೇ ಅಲ್ಲ. ರಾಯರಿಗೆ ನಾವು ಎಷ್ಟು ಹತ್ರ ಆಗಿದ್ದೀವಿ, ರಾಯರಲ್ಲಿ ನಾವು ಎಷ್ಟು ಭಕ್ತಿ ಅನ್ನೋದನ್ನ ಹೊಂದಿದ್ದೀವಿ, ರಾಯರ ಅನುಗ್ರಹ ನಮ್ಮ ಮೇಲೆ ಎಷ್ಟಿದೆ, ನಾವು ಎಷ್ಟು ನೆಮ್ಮದಿಯಾಗಿದ್ದೀವಿ ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡ್ದಾಗ್ಲಿಂದ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅನ್ನೋದನ್ನ rayaru ಇವತ್ತು ತೋರಿಸ್ಕೊಟ್ರು. ನನ್ನ ವಿಡಿಯೋ ಮೂಲಕ ವಿಡಿಯೋ ನೋಡ್ತಿರೋ ಅಂಥವ್ರಿಗೆ ತಿಳಿಸೋದು, ಯಾರು ಹೇಗಾದ್ರೂ ಪೂಜೆ ಮಾಡ್ಲಿ, ರಾಯರ ಪೂಜೆನೇ ಮಾಡ್ಲಿ ಅಥವಾ ಇನ್ನೊಂದು ಅವ್ರ ಮನೆ ದೇವ್ರ ಪೂಜೆನೇ ಮಾಡ್ಲಿ, ಹೇಗಾದ್ರೂ ಮಾಡ್ಲಿ, ಪೂಜೆ ಅನ್ನೋ ವಿಚಾರವಾಗಿ ಮಾತಾಡ್ಬೇಡಿ. ಮತ್ತೆ ಅವ್ರು ಹೇಳೋ ಶ್ಲೋಕಗಳ ಬಗ್ಗೆ ಅಂತೂ ಕೆಟ್ಟ ಕೆಟ್ಟದಾಗಿ ಮಾತಾಡ್ಲೇಬೇಡಿ. ಅದ್ರ ಪರಿಣಾಮನ ನೀವೇ ಅನುಭವಿಸ್ಬೇಕಾಗತ್ತೆ, ಯಾರು ಮಾತಾಡ್ತಾರೆ ಅಂಥವ್ರು. ದಯವಿಟ್ಟು ಯಾರಾದ್ರೂ ಒಬ್ರು ಪೂಜೆ ಮಾಡ್ತಿದ್ದಾರೆ ಅಂದ್ರೆ ಸಾಧ್ಯ ಆದ್ರೆ ರಾಯರಿಗೆ ಮಾಡಿರುವಂತಹ ಅಲಂಕಾರನ ನೋಡಿ ಕಣ್ ತುಂಬ್ಕೊಳ್ಳಿ. ಇಷ್ಟ ಆಗಲ್ಲ ಅಂತ ಅಂದ್ರೆ ನೋಡೋದಕ್ಕೆ ಹೋಗ್ಬೇಡಿ. ನೋಡಿದ್ಮೇಲೆ ಆ ಪೂಜೆ ಬಗ್ಗೆ ಇಲ್ಲಿದ್ ಸಲ್ಲದ ಮಾತನ್ನ ಆಡಿ ಕರ್ಮ ಅನ್ನೋದನ್ನ ಕಟ್ಕೋಬೇಡಿ. ಧರ್ಮದ ಏಟ್ ಬೇಕಾದ್ರೂ ತಪ್ಪಿಸ್ಕೋಬಹುದು, ಆದ್ರೆ ಕರ್ಮದ ಏಟಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಹಾಗೆ ಇನ್ನೊಂದು ವಿಚಾರ ಏನು ಹೇಳ್ತೀನಿ ಅಂದರೆ, ಯಾರಾದರೂ ಒಬ್ಬರು ನಿಮ್ಮನ್ನು ನೋಯಿಸ್ತಿದ್ದಾರೆ ಅಂದರೆ ದಯವಿಟ್ಟು ಸೈಲೆಂಟಾಗಿದ್ಬಿಡಿ, ಏನೊಂದು ಕೂಡ ಮಾತಾಡೋದಕ್ಕೆ ಹೋಗಬೇಡಿ, ಉತ್ತರನೇ ಕೊಡಬೇಡಿ. ಯಾಕಂತ ಅಂದರೆ ನಮ್ಮ ಕೈಲಿ ಆಗ್ತಿಲ್ಲ ಅಂತ ಅಲ್ಲ, ಆದರೆ ನಮ್ಮ ಜೊತೆ ರಾಯರಿದ್ದಾರೆ, ನಮ್ಮ ಬದಲಾಗಿ ಅವರು ಉತ್ತರ ಕೊಡ್ತಾರೆ, ನಾವು ಉತ್ತರ ಕೊಡೋದಕ್ಕಿಂತ ಅವರು ತುಂಬ ಚೆನ್ನಾಗಿ ಉತ್ತರ ಕೊಡ್ತಾರೆ ಅನ್ನೋ ನಂಬಿಕೆಯಿಂದ ನಿಮಗೆ ಆಗಿರುವಂತಹ ನೋವುಗಳನ್ನ, ದುಃಖಗಳನ್ನ, ಏನೇ ಆಗಲಿ, ಯಾರಿಂದ ಏನೇ ತೊಂದರೆ ಆಗಿರಲಿ, ಅದನ್ನು ರಾಯರ ಪಾದಕ್ಕೆ ಹಾಕ್ಬಿಟ್ಟು ಸೈಲೆಂಟಾಗಿ ನಿಮ್ಮ ಸೇವೆನ ನೀವು ಮಾಡ್ತಾ ಹೋಗಿ. rayaru ಉತ್ತರ ಕೊಡೋ ಸಮಯ ಬಂದಾಗ ನಾವು ಕೊಡೋದಕ್ಕಿಂತ ಹೆಚ್ಚಾಗಿ ಉತ್ತರನ ಕೊಟ್ಟು ಧರ್ಮದ ಪರ ನಿಲ್ತಾರೆ. ಯಾವಾಗಲೂ ನಾನು ನನ್ನ ವಿಡಿಯೋದಲ್ಲಿ ಹೇಳೋದು ಇಷ್ಟೇನೆ, ಯಾರು ಧರ್ಮದಿಂದ ಹೋಗ್ತಾರೋ ಅಂಥವ್ರ ಕೈನ ಭಗವಂತ ಎಂದೂ ಕೂಡ ಬಿಡಲ್ಲ, rayaru ಕೂಡ ಬಿಡೋದೇ ಇಲ್ಲ. ಧರ್ಮದಲ್ಲಿ ಹೋಗೋರು, ಧರ್ಮದ ಹಾದಿಲಿ ನಡೆಯೋರು ಅಂದರೆ ರಾಯರಿಗೆ ತುಂಬ ಇಷ್ಟ. ಯಾರು ಎಷ್ಟೇ ವರ್ಷದಿಂದ ರಾಯರ ಸೇವೆ ಮಾಡಲಿ, ಧರ್ಮ ಅನ್ನೋದಿಲ್ಲ ಅಂದರೆ ಅವ್ರ ಮುಂದೆ ಯಾವುದೇ ಕಾರಣಕ್ಕೂ ರಕ್ಷಣೆ ಅನ್ನೋದನ್ನ rayaru ಕೊಡಲ್ಲ. ಆದಷ್ಟು ರಾಯರ ಮುಂದೆ ನಾವು ರಾಯರನ್ನ ಪೂಜಿಸ್ತಿದ್ದೀವಿ ಅಂತ ಅಂದಾಗ ಕ್ಷಣ ಕ್ಷಣ ಕೂಡ rayaru ನಮ್ಮನ್ನ ನೋಡ್ತಿರ್ತಾರೆ. ಒಬ್ರ ಮನ್ಸಿಗೆ ನೋವು ಮಾಡಬಾರ್ದು, ಇಲ್ಲಿದ್ ಸಲ್ಲದ ವಿಚಾರಗಳನ್ನ ಮಾತಾಡಲೇಬಾರ್ದು. ನಾವಾಯ್ತು ನಮ್ಮ ಸೇವೆ ಆಯ್ತು ಅಂತ ಹೋಗ್ಬೇಕು. ಅಪ್ಪಿ ತಪ್ಪಿ ನಿಮ್ಗೆ ಯಾರಾದ್ರೂ ನೋವು ಕೊಡ್ತಿದಾರಾ, ರಾಯರಿದ್ದಾರೆ, ರಾಯರ ಪಾದಕ್ಕೆ ಹಾಕ್ಬಿಟ್ಟು ಸುಮ್ಮನಾಗಿ rayaru ಖಂಡಿತ ಅಂಥವ್ರಿಗೆ ಉತ್ತರ ಕೊಟ್ಟೇ ಕೊಡ್ತಾರೆ. ನನಗೆ ಆ ರೀತಿ ಅನುಭವ ಸಾಕಷ್ಟು ಬಾರಿ ಆಗಿದೆ. ತುಂಬ ಅಂದರೆ ತುಂಬ ಒಂದು ರೀತಿ ಸಮಾಧಾನ ಆಗುತ್ತೆ. ಯಾಕಂದರೆ rayaru ಧರ್ಮದ ಪರ ಯಾವಾಗಲೂ ನಿಲ್ತಾರೆ. ಇವತ್ತಾದ ಅನುಭವದಿಂದ ತುಂಬ ಚೆನ್ನಾಗಿ ನನ್ಗೆ ಅರ್ಥ ಆಯಿತು, ಧರ್ಮದ ಏಟಿಂದ ತಪ್ಪಿಸ್ಕೊಂಡ್ರು ಕರ್ಮದ ಏಟಿಂದ ಯಾವ ಮನುಷ್ಯರು ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅವ್ರೆಂಥ ಭಕ್ತಿನೇ ಹೊಂದಿರಲಿ ಭಗವಂತನಲ್ಲಿ, ಆದರೆ ಧರ್ಮದ ಹಾದಿಲಿ ಹೋಗ್ಲಿಲ್ಲ ಅಂತ ಅಂದರೆ ಕರ್ಮ ಅನ್ನೋದು ಅವ್ರನ್ನ ಬಿಡಲ್ಲ. ಬಿಡದೇ ಇರೋ ಹಾಗೆ ಕರ್ಮ ಅನ್ನೋದು ಅವ್ರನ್ನ ಕಾಡೇ ಕಾಡುತ್ತೆ. ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡ್ಕೊಂಡಾಗ್ಲಿಂದನೂ ಕೂಡ ನನ್ನಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ರಾಯರೇ ತಂದ್ಬಿಟ್ಟಿದ್ದಾರೆ. ಯಾರಾದರೂ ಒಬ್ರು ನನ್ನನ್ನು ನೋಯಿಸಿದ್ರೆ ನಾನು ತಿರುಗಿಸಿ ನೋವು ಕೊಡೋದಕ್ಕೆ ಹೋಗಲ್ಲ, ಬದಲಾಗಿ ರಾಯರಿಗೆ ಹೇಳ್ಬಿಟ್ಟು ಸುಮ್ಮನಾಗ್ತೀನಿ. ತುಂಬ ಕಮ್ಮಿ ನಾನು ಒಬ್ರನ್ನ ನೋಯಿಸಿರೋದು ಅಂತ ಅಂದರೆ, ನನಗೆ ಯಾರು ತೀರಾ ತುಂಬಾ ಹೇಳ್ಕೊಳಕ್ಕಾಗದೇ ಇರೋ ಮಟ್ಟಿಗೆ ನೋವು ಕೊಡ್ತಾರೋ ಅಂಥವ್ರನ್ನ ಮಾತ್ರ ನಾನು ನಿಂದನೆ ಮಾಡ್ತೀನಿ ಹೊರತು ಯಾರನ್ನೂ ಕೂಡ ವಿನಾಕಾರಣ ನೋಯಿಸೋದಕ್ಕೆ ಹೋಗಲ್ಲ. rayaru ಪ್ರತಿ ಕ್ಷಣ ನಮ್ಮನ್ನು ನೋಡ್ತಿರ್ತಾರೆ. ನಾವು ರಾಯರಿಗೆ ಒಮ್ಮೆ ಭಕ್ತರಾದ್ವಿ ಅಂದರೆ ಎಲ್ಲವನ್ನೂ ಕೂಡ ಗಮನಿಸ್ತಿರ್ತಾರೆ. ಯಾವಾಗ ನಮ್ಮ ಅರಿವಿಗೆ ಬರುತ್ತೋ rayaru ನಮ್ಮನ್ನು ನೋಡ್ತಿರ್ತಾರೆ. ತಪ್ಪನ್ನ ಮಾಡಬಾರ್ದು, ಸುಳ್ಳನ್ನ ಹೇಳಬಾರ್ದು, ಒಬ್ರನ್ನ ನೋಯಿಸ್ಬಾರ್ದು, ಒಬ್ರ ಬಗ್ಗೆ ಮಾತಾಡಬಾರ್ದು ಅಂತ ಅರ್ಥ ಆಗುತ್ತೋ ನಿಮಗೆ, ಆವಾಗ ಈ ರೀತಿ ಯಾವ ತಪ್ಪುಗಳನ್ನು ಕೂಡ ಮಾಡೋದಕ್ಕೋಗಲ್ಲ. ಆದಷ್ಟು rayaru ನಮ್ಮನ್ನು ನೋಡ್ತಿರ್ತಾರೆ ಅನ್ನೋ ಎಚ್ಚರಿಕೆಯಿಂದ ನಾವಾಯಿತು ನಮ್ಮ ಕೆಲಸ ಆಯಿತು ಅಂತ ಮಾಡ್ಕೊಂಡು ಹೋಗ್ತಿರ್ತೀವಿ. ಯಾವಾಗ ನಮಗೆ ಆ ಎಚ್ಚರಿಕೆ ಬರಲ್ವೋ rayaru ನಮ್ಮನ್ನು ನೋಡ್ತಿರ್ತಾರೆ ಅಂತ, ಆಗ ಈ ರೀತಿ ಎಲ್ಲ ತಪ್ಪುಗಳನ್ನ ಮಾಡ್ತೀವಿ. rayaru ನಮ್ಮನ್ನ ನೋಡ್ತಿರ್ತಾರೆ ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಅವ್ರ ಸೇವೆನ ನಮ್ಮ ಕೈಲಿ ಎಷ್ಟು ಶಕ್ತಿ ಇದೆಯೋ ಅದಕ್ಕೆ ಅನುಸಾರವಾಗಿ ಮಾಡ್ತಾ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿ ಗುರುಗಳೇ ಅಂತ ಹೇಳಿ ಅವ್ರ ಪಾದನ ಗಟ್ಟಿಯಾಗಿ ಇಟ್ಕೊಂಡ್ರೆ ಅಂಥ ಭಕ್ತರನ್ನ ಎಂಥ ಕಷ್ಟಗಳು ಬಂದರೂ ಕೂಡ ಕೈ ಹಿಡಿದು ಕಾಪಾಡ್ತಾರೆ. ರಾಯರ ಹತ್ರ ಏನನ್ನ ಬೇಡ್ಕೊಳ್ಳಿ ಅಂತ ಅಂದರೆ, ನೀವು ನಮ್ಮ ಜೊತೆ ಇದ್ದು ನಮಗೆ ಜ್ಞಾನ ಅನ್ನೋದನ್ನು ಕೊಡಿ ಅಂತ ಬೇಡ್ಕೊಳ್ಳಿ. ಮೊದಲನೇದಾಗಿ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರೋದು ನೆಮ್ಮದಿ. ಆ ನೆಮ್ಮದಿ ಅನ್ನೋದನ್ನ ಕರುಣಿಸಪ್ಪ ಅಂತ ಹೇಳಿ ಅವ್ರ ಸೇವೆನ ಮಾಡ್ಕೊಂಡು ಹೋದ್ರೆ ಸಾಕು, rayaru ಎಲ್ಲವನ್ನು ಕೂಡ ನಮಗೆ ಅನುಗ್ರಹನ ಮಾಡ್ತಾ ಕೈ ಹಿಡಿದು ಒಂದು ಉನ್ನತವಾದ ಜೀವನನ ಕೊಟ್ಟು ನಮ್ಮನ್ನ ನಮ್ಮ ಜೊತೆ ಜೊತೆ ಇದ್ದು ಮುಂದೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು. ಅತ ಶ್ರೀ ರಾಘವೇಂದ್ರ ಸ್ತೋತ್ರಂ. ಶ್ರೀಪೂರ್ಣಬೋಧ ಗುರುತೀರ್ಥಪಯೋಬ್ಧಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತತರಂಗಚರಸ್ಸು ಹಂಸ ದೇವಾಲಿಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿದಂ ವಿಮಲೀಕರೋತು. ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿ ವಜ್ರಃ ಕ್ಷಾಮ ಸುರೇಂದ್ರೋ ವತು ಮಾಂ ಸದಾಯಂ. ಶ್ರೀರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಬ್ಧ ಸಮಸ್ತ ಸಂಪತ್ ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ.